Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನೋ ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಸೈತಾನನು ಹೇಗೆ ವಿಶ್ವಾಸಿಗಳನ್ನು, ಹೇಗೆ ಮನುಷ್ಯರನ್ನ ಸೈತಾನನು ಮೋಸಗೊಳಿಸ್ತಾನೆ, ಹೇಗೆ ಆತನು ಸೈತಾನನು ಮನುಷ್ಯರ ಜೀವಿತದಲ್ಲಿ ಕಾರ್ಯಗಳನ್ನು ಮಾಡ್ತಾನೆ ಅಂತ ನಾವಿವತ್ತು ಧ್ಯಾನಿಸಲಿದ್ದೇವೆ. ಸೈತಾನನ ಕುರಿತಾಗಿ ಹೇಗೆ ನಮ್ಮ ಆತ್ಮಿಕ ಜೀವಿತಕ್ಕೆಲ್ಲ ಹೇಗೆ ತೊಡಕನ್ನು ಉಂಟು ಮಾಡ್ತಾನೆಂದು ನಾವು ಅನೇಕ ವಿಡಿಯೋಗಳಲ್ಲಿ ಕಾಣಬಹುದಾಗಿದೆ. ನಮ್ಮ ಚಾನಲ್ನಲ್ಲಿ ಇರ್ತದೆ, ಡಿಸ್ಕ್ರಿಪ್ಷನಲ್ಲಿ ಇರ್ತದೆ, ನೀವು ನೋಡಬಹುದು. ಸೊ ಈ ಸಂದೇಶವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ರಾಜ. ಈ ಸಮಯದಲ್ಲಿ ಪರಿಶುದ್ಧಾತ್ಮನೇ ನೀನು ಸಹಾಯ ಮಾಡು ದೇವರೇ. ಈ ದಿನವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ಸಮಯದಲ್ಲಿ ವಾಕ್ಯ ಹೇಳುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡು ದೇವರೇ. ಕೇಳುವಂಥ ಒಬ್ಬೊಬ್ಬರ ಹೃದಯಗಳಲ್ಲಿ ನೀನು ಮಾತನಾಡಬೇಕಾಗಿ ಪ್ರಾರ್ಥಿಸ್ತೇನೆ ರಾಜ. ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ, ಆಮೇನ್ ಆಮೇನ್. ಮೊದಲನೇದಾಗಿ ಸೈತಾನನು ಒಬ್ಬ ವಿಶ್ವಾಸಿಯ ಜೀವಿತದಲ್ಲಿ ಮಾಡುವಂತ ಕಾರ್ಯ ಏನಂದ್ರೆ ಸತ್ಯವನ್ನ ಸುಳ್ಳೆಂದು ಹೇಳುವುದು. ಸೊ ದೇವರು ನಮಗೆ ಹೇಳಿರ್ತಾರೆ ಈ ಕಾರ್ಯವನ್ನ ಮಾಡಬೇಡಿ ಅಂತ. ದೇವರ ವಾಕ್ಯದ ಮೂಲಕವೂ ಕೂಡ ನಮಗೆ ದೇವರು ತಿಳಿಯಪಡಿಸಿರ್ತಾರೆ, ಈ ಕೆಲಸ ಮಾಡುವುದು ತಪ್ಪು, ಈ ಕಾರ್ಯ ಮಾಡುವುದು ತಪ್ಪು, ಇದು ಸುಳ್ಳಾದ ಕಾರ್ಯ, ಇದು ತಪ್ಪಾದ ಕಾರ್ಯ ಅಂತ ನಮಗೆ ದೇವರ ವಾಕ್ಯದ ಮೂಲಕವೂ ಹಾಗೂ ಪರಿಶುದ್ಧಾತ್ಮನ ಮೂಲಕವಾಗಿ ನಮಗೆ ಗೊತ್ತಿರ್ತದೆ. ಅದಾಗಿಯೂ ಸಹ ಸೈತಾನನು ನಮ್ಮನ್ನು ಸುಳ್ಳನ್ನು ನಂಬುವ ಹಾಗೆ ಅನೇಕ ಸಲ ನಮ್ಮನ್ನ ಮಾಡ್ತಾನೆ. ನಾವು ಬೈಬಲ್ನಲ್ಲಿ ಕಾಣ್ತೇವೆ, ಸತ್ಯವೇದದಲ್ಲಿ ಒಂದು ಸಂಭವವನ್ನ ಕಾಣ್ತೇವೆ. ದೇವರು ಆಕಾಶವನ್ನ ಭೂಮಿಯನ್ನ ಸೃಷ್ಟಿ ಮಾಡಿ ಅದರಲ್ಲಿ ಅನೇಕ ಈ ಸೃಷ್ಟಿಯ ಎಲ್ಲ ವಸ್ತುವನ್ನ ಹಾಗೂ ಪ್ರಾಣಿ ಪಕ್ಷಿಗಳನ್ನ ಎಲ್ಲವನ್ನ ಸೃಷ್ಟಿ ಮಾಡಿ ನಂತರ ಮನುಷ್ಯನನ್ನ ಕೂಡ ಸೃಷ್ಟಿ ಮಾಡ್ತಾರೆ. ಅದಾದ ಮೇಲೆ ಅವ್ರಿಗೊಂದು ಆಜ್ಞೆಯನ್ನ ಕೊಡ್ತಾರೆ, ಒಂದು ತೋಟಕ್ಕೆ ಕರೆದುಕೊಂಡು ಹೋಗಿ ಬಿಡ್ತಾರೆ. ಅದು ಏದೇನ್ ತೋಟ ಆಗಿರ್ತದೆ. ಆ ತೋಟದಲ್ಲಿ ದೇವರು ಅವರಿಗೊಂದು ಆಜ್ಞೆಯನ್ನ ಕೊಡ್ತಾರೆ. ಏನಂದ್ರೆ, ಈ ತೋಟದಲ್ಲಿ ಮಧ್ಯದಲ್ಲಿರುವಂತಹ ಮರದ ಹಣ್ಣನ್ನ ನೀವು ತಿನ್ನಬಾರ್ದಂತ ದೇವರು ಸ್ಪಷ್ಟವಾಗಿ ಆಜ್ಞೆಯನ್ನ ಕೊಟ್ಟಿರ್ತಾರೆ ಆದಾಮನಿಗೂ ಮತ್ತು ಅವಳಿಗೂ. ಮೊದಲನೆಯ ಸ್ತ್ರೀ ಪುರುಷರಾದ ಆದಾಮನಿಗೂ ಅವಳಿಗೂ ಆಜ್ಞೆಯನ್ನ ಕೊಟ್ಟಿರ್ತಾರೆ. ಆದರೆ ಸೈತಾನನು ಬಂದು ಏನ್ ಮಾಡ್ತಾನೆ ಅಂದ್ರೆ, ಆ ದೇವರು ಹೇಳಿರುವಂತಹ ಸತ್ಯವನ್ನ ಅವಳ ಬಳಿ ಬಂದು ಹೇಳ್ತಾ ಇದ್ದಾನೆ, ಇಲ್ಲ ನೀವು ಈ ಹಣ್ಣನ್ನ ತಿನ್ನಬಹುದು, ದೇವರು ನಿಮಗೆ ಆ ಹಣ್ಣನ್ನ ತಿನ್ನಬಾರ್ದು ಅಂತ ಯಾಕೆ ಹೇಳಿದ್ದಾರೆ ಅಂದ್ರೆ, ನೀವು ಒಳ್ಳೆದರ ಕೆಟ್ಟದರ ಅರಿವನ್ನ ನಿಮಗೆ ಉಂಟಾಗ್ತದೆ ಅಂತ ದೇವರಿಗೂ ಗೊತ್ತು.
ಆದ ಕಾರಣವೇ ತಿನ್ಬಾರ್ದಂತ ಹೇಳಿದ್ದಾರೆ ಅಂತ ಸೈತಾನನು ಏನ್ ಮಾಡ್ತಾನೆ, ಅವಳ ಬಳಿ ಮಾತನಾಡ್ತಾನೆ. ಮಾತನಾಡಿ ನಂತರ ಆ ಹಣ್ಣಿನ ವಿಷಯವಾಗಿ ಅವಳಲ್ಲಿ ಒಂದು ಆಸೆಯನ್ನ ಉಂಟು ಮಾಡ್ತಾನೆ. ನೋಡಿ, ಆದಿಕಾಂಡ ಮೂರನೇ ಅಧ್ಯಾಯ ಆರನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ನಾಲ್ಕು ಐದನೇ ವಚನದಲ್ಲಿ ಅವಳ ಬಳಿ ಮಾತನಾಡ್ತಾ ಇದ್ದಾನೆ, ನೀವು ಹೇಗೋ ಸಾಯುವುದಿಲ್ಲ, ನೀವು ಇದನ್ನ ತಿಂದಾಗ ನಿಮ್ಮ ಕಣ್ಣುಗಳೇನಾಗ್ತದೆ, ತೆರೆಯುತ್ತದೆ, ನೀವು ದೇವರಂತೆ ಆಗಿ ಒಳ್ಳೆದರ ಕೆಟ್ಟದರ ಭೇದವನ್ನ ನೀವು ಅರಿತೀರಾ. ಇಲ್ಲಿ ಸೈತಾನನ ಏನ್ ಮಾಡ್ತಾ ಇದ್ದಾನೆ ಗೊತ್ತಾ? ಅವನು ಅವಳ ಬಳಿ ಸುಳ್ಳನ್ನ ಹೇಳ್ತಾ ಇದ್ದಾನೆ. ಹೀಗೆ ನಮ್ಮ ಜೀವಿತದಲ್ಲೂ ಸಹ ಅನೇಕ ಸಲ ಸೈತಾನನು ಸುಳ್ಳನ್ನ ಹೇಳಿ ನಾವು ಆ ಸುಳ್ಳನ್ನ ನಂಬುವಂತೆ ಮಾಡ್ತಾನೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ಎಷ್ಟೋ ಯವನಸ್ಥರು ಇದೇ ರೀತಿಯಾಗಿ ಸೈತಾನನ ಸುಳ್ಳಿನಲ್ಲಿ ಬಿದ್ದು ತಮ್ಮ ಜೀವಿತವನ್ನ ನಾಶಪಡಿಸಿಕೊಳ್ತಾ ಇದ್ದಾರೆ. ಎಷ್ಟೋ ಕುಟುಂಬಗಳು ಈ ಸೈತಾನನ ಸುಳ್ಳಿಗೆ ಒಳಗಾಗಿ ಎಷ್ಟೋ ಕುಟುಂಬಗಳು ಇವತ್ತು ಸ್ಪ್ಲಿಟ್ ಆಗಿದೆ, ಎಷ್ಟೋ ಕುಟುಂಬಗಳು ನಾಶವಾಗಿ ಹೋಗಿದೆ. ಅವಳ ಬಳಿ ಸೈತಾನನು ಬಂದಿಲ್ಲಿ ಹೇಳ್ತಾ ಇದ್ದಾನೆ, ಈ ಹಣ್ಣು ತಿಂದರೆ ನೀವೇನಾಗ್ತೀರಾ, ದೇವರಂತೆ ಆಗ್ತೀರಾ. ಅವನಲ್ಲಿದ್ದಂತ ಅವನಿಗಿತ್ತು ದೇವರಂತೆ ಆಗಬೇಕು ಅಂತ, ಆದ್ರೆ ಆ ಅವನಲ್ಲಿದ್ದಂತ ಆ ಉದ್ದೇಶವನ್ನ ಯಾರಲ್ಲಿ ತರ್ತಾ ಇದ್ದಾನೆ ಅಂದ್ರೆ ಅವಳಲ್ಲಿ ತರ್ತಾ ಇದ್ದಾನೆ. ಅವಳಲ್ಲಿ ತಂದು ಅವಳಿಗೆ ಇಲ್ಲ ಸಲ್ಲದ ಆಸೆಗಳನ್ನ, ಒಳ್ಳೆದರ ಕೆಟ್ಟದರ ಭೇದವನ್ನ ಅರಿತವರಾಗಿ ಇದು ದೇವರಿಗೆ ಚೆನ್ನಾಗಿ ಗೊತ್ತಿದೆ ಎಂದು ಹೇಳುವಾಗ ಅವಳಿಗೆ ಅದು ಏನಾಯ್ತಂದ್ರೆ, ವಾಕ್ಯ ನಾವು ಓದೋಣ ಆದಿಕಾಂಡ ಮೂರು ಮತ್ತು ಆರನೇ ವಚನದಲ್ಲಿ, ಆಗ ಸ್ತ್ರೀಯು ಆ ಮರದ ಹಣ್ಣು ತಿನ್ನುವುದಕ್ಕೆ ಉತ್ತಮವಾಗಿಯೂ ನೋಡುವುದಕ್ಕೆ ರಮ್ಯವಾಗಿಯೂ ಜ್ಞಾನೋದಯಕ್ಕೆ ಅಪೇಕ್ಷಿಸತಕ್ಕದ್ದಾಗಿಯೂ ಇದೆ ಎಂದು ತಿಳಿದು ಅದನ್ನು ತೆಗೆದುಕೊಂಡು ತಿಂದಳು. ಇಲ್ಲಿ ಏನಾಗ್ತಾ ಇದೆ, ಮೊದಲು ಅದು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ತಿನ್ನೋದಕ್ಕೂ ನೋಡೋದಕ್ಕೂ ಏನಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ, ಉತ್ತಮವಾಗಿ ನೋಡೋದಕ್ಕೆ ಏನಾಗಿದೆ, ರಮ್ಯವಾಗಿ. ರಮ್ಯವಾಗಿ ಅಂದ್ರೆ ಅನೇಕ ಸಲ ಬ್ಯೂಟಿಫುಲ್ ಆಗಿ ನಮಗೂ ಕೂಡ ಅನೇಕ ವಿಷಯಗಳು ಕಾಣಿಸ್ತದೆ. ಹಾಗೆ ಇಲ್ಲಿ ಅವಳಿಗೂ ಸಹ ಆ ಹಣ್ಣು ನೋಡೋದಕ್ಕೆ ರಮ್ಯವಾಗಿ ಕಾಣಿಸ್ತಾ ಇದೆ, ತಿನ್ನೋದಕ್ಕೆ ಉತ್ತಮವಾಗಿ, ನೋಡೋದಕ್ಕೆ ರಮ್ಯವಾಗಿ ಕಾಣಿಸ್ತಾ ಇದೆ. ಅವಳು ಏನ್ ಮಾಡ್ತಾಳೆ, ಜ್ಞಾನೋದಯಕ್ಕೆ ಅಪೇಕ್ಷಿಸತಕ್ಕದಾಗಿದೆ ಅಂತ ತಿಳಿದುಕೊಂಡು ಆ ಸುಳ್ಳನ್ನ ನಂಬಿದ್ಲು. ಅದು ಜ್ಞಾನೋದಯಕ್ಕೆ ಅಪೇಕ್ಷಿಸತಕ್ಕದಲ್ಲ. ದೇವ್ರು ಹೇಳಿದ್ರು ನೀವು ಈ ಮರದ ಹಣ್ಣನ್ನ ತಿನ್ನಬಾರದು ಅಂತ ದೇವರು ಆಜ್ಞೆಯನ್ನ ಕೊಟ್ಟಿದ್ರು. ಆದ್ರೂ ಸಹ ಅವಳು ಏನ್ ಮಾಡ್ತಾಳೆ, ಅದು ನೋಡೋದಕ್ಕೆ ಚೆನ್ನಾಗಿದೆ, ತಿನ್ನೋದಕ್ಕೆ ಉತ್ತಮವಾಗಿದೆ, ಜ್ಞಾನೋದಯಕ್ಕೆ ಅಪೇಕ್ಷಿಸತಕ್ಕದಾಗಿದೆ ಎಂದು ಆಕೆ ತಿಂದು ತನ್ನ ಗಂಡನಿಗೂ ಕೊಡ್ತಾಳೆ. ಇದೇ ತರ ನಮ್ಮ ಜೀವಿತದಲ್ಲೂ ಅನೇಕ ಸಲ ಸೈತಾನನು ಕಾರ್ಯ ಮಾಡ್ತಾನೆ. ಬೇಡವಾದಂತಹ ವಿಷಯಗಳಿಗೆ, ಬೇಡವಾದ ಸಂಬಂಧಗಳಿಗೆ, ಬೇಡವಾದ ಚಟಗಳಿಗೆ ನಾವು ಒಳಗಾಗೋದು ಇದೇ ರೀತಿ. ಸುಳ್ಳನ್ನ ಒಂದು ಸಲ ಸೈತಾನನು ನಮ್ಮ ಜೀವಿತದಲ್ಲಿ ತರುವಂತ ಕಾರ್ಯ ಏನಂದ್ರೆ, ಒಂದೇ ಒಂದು ಸಲ ನೀನು ಈ ಫಿಲಮ್ ನೋಡಿದ್ರೆ ಸಾಕು, ಮತ್ತೆ ನೀನು ಅದಕ್ಕೆ ಅಡಿಕ್ಟ್ ಆಗೋದಿಲ್ಲ. ನಿನ್ಗೆ ಆ ಫಿಲಿಮ್ ಚೆನ್ನಾಗಿರುತ್ತೆ, ಆ ಫಿಲಿಮಲ್ಲಿ ನೀವು ನೋಡಿದಾಗ ನಿಮ್ಗೆ ಹೆಚ್ಚು ಜ್ಞಾನ ಬರುತ್ತೆ. ಮೊನ್ನೆ ನಾನೊಂದು ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋವನ್ನ ನೋಡಿದೆ, ಅದು ರೀಲ್ಸ್ ಆಗಿತ್ತು. ಸೊ ಅದರಲ್ಲಿ ಒಬ್ಬ ವ್ಯಕ್ತಿ ಏನಂತ ಹೇಳ್ತಾ ಇದ್ದಾನೆ ಅಂದರೆ, ಅದು ತಮಿಳ್ ವಿಡಿಯೋ ಆಗಿತ್ತು. ಸೊ ತಮಿಳ್ ಆ್ಯಂಡ್ ಇಂಗ್ಲೀಷ್ ಎರಡರಲ್ಲೂ ಅವ್ರು ಮಾತನಾಡ್ತಾ ಇದ್ರು. ಆ ವಿಡಿಯೋದಲ್ಲಿ ಆ ವ್ಯಕ್ತಿ ಏನಂತ ಹೇಳ್ತಾ ಇದೆ ಅಂದರೆ, ನಿಮಗೆ ಒಂದು ಮ್ಯೂಸಿಕ್ ಆಗಿರ್ಬೋದು ಅಥವಾ ಒಂದು ಫಿಲಿಮ್ ಆಗಿರ್ಬೋದು, ಒಂದು ಸಾಂಗ್ಸ್ ಆಗಿರ್ಬೋದು, ಸೆಕ್ಯುಲರ್ ಮ್ಯೂಸಿಕ್ ಅಥವಾ ಸೆಕ್ಯುಲರ್ ಫಿಲಿಮ್ ಯಾವುದೇ ಆಗಿರ್ಬೋದು, ಅದನ್ನು ನೀವು ನಿಮ್ಮ ಸೋಲಿಗೆ, ಅಂದರೆ ನಿಮ್ಮ ಆತ್ಮಕ್ಕೆ, ನಿಮ್ಮ ಸ್ಪಿರಿಟಿಗೆ ಅದು ಎನರ್ಜಿ ಕೊಡ್ತಾ ಇದೆ, ನಿಮ್ಮನ್ನ ಅದು ಮೋಟಿವೇಟ್ ಮಾಡ್ತಾ ಇದೆ ಅಂದರೆ ಅದನ್ನ ನೀವು ನೋಡೋದ್ರಲ್ಲಿ ತಪ್ಪಿಲ್ಲ ಅಂತ ಆತನು ಹೇಳುವುದನ್ನ ಕಾಣ್ತೇವೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಸೈತಾನನ್ ಮಾಡೋ ಕಾರ್ಯ ಮೊದಲನೇ ಕಾರ್ಯ ಇದೆ, ಸುಳ್ಳನ್ನ. ದೇವರ ವಾಕ್ಯ ನಮಗೆ ಸ್ಪಷ್ಟವಾಗಿ ಹೇಳ್ತದೆ, ಲೋಕದಲ್ಲಿರುವಂತಹವುಗಳಾಗ್ಲಿ ಲೋಕದ ವಿಷಯಗಳನ್ನ ನಾವೇನ್ ಮಾಡಬಾರ್ದು, ಪ್ರೀತಿಸಬಾರ್ದು, ಅನುಸರಿಸಬಾರ್ದು. ಯಾಕೆಂದ್ರೆ ಈ ಫಿಲಿಂ, ಈ ಸಿನಿಮಾ, ಸೀರಿಯಲ್ಗಳಿದೆಲ್ಲ ದೇವರ ರಾಜ್ಯಕ್ಕೆ ಸಂಬಂಧಪಟ್ಟದ್ದಲ್ಲ. ಒಂದು ಯೋಹಾನನು ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ನಾವು ಹೀಗೆ ಬರೆಯಲ್ಪಟ್ಟಿರುವುದನ್ನ ಕಾಣ್ತೇವೆ, ಲೋಕವನ್ನಾಗಲಿ ಲೋಕದಲ್ಲಿರುವವುಗಳನ್ನಾಗಲಿ ಪ್ರೀತಿಸಬೇಡಿರಿ, ಯಾವನಾದರೂ ಲೋಕವನ್ನು ಪ್ರೀತಿಸಿದರೆ ತಂದೆಯ ಮೇಲಣ ಪ್ರೀತಿಯು ಅವನಲ್ಲಿಲ್ಲ. ನೋಡಿ, ಲೋಕದಲ್ಲಿರುವ ಮ್ಯೂಸಿಕ್ ಆಗ್ಲಿ, ಸೀರಿಯಲ್ ಆಗ್ಲಿ, ಫಿಲಿಮ್ಸ್ ಆಗ್ಲಿ, ನಿಮ್ಮನ್ನ ಯಾವುದು ಮೋಟಿವೇಟ್ ಮಾಡ್ತದಲ್ಲ ಅದು ನಿಮಗೆ ತಾತ್ಕಾಲಿಕವಾಗಿರ್ತದೆ. ನಿಮಗೆ ಮೋಟಿವೇಟ್ ಮಾಡಬೇಕಾಗಿರುವುದು, ನಿಮ್ಮನ್ನ ಬಲಪಡಿಸಬೇಕಾಗಿರುವಂಥದ್ದು ದೇವರಾಗಿದ್ದಾರೆ. ದೇವರು ಒಬ್ಬ ಮನುಷ್ಯನನ್ನ ಬಲಪಡಿಸಿದರೆ ಆ ಮನುಷ್ಯನು ದೃಢವಾಗಿ ನಿಲ್ಲಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ವಾಕ್ಯ ಹೇಳ್ತದೆ, ನೀತಿವಂತನು ಎಷ್ಟು ಸಲ ಬಿದ್ದರು, ಏಳು ಸರಿ ಬಿದ್ದರೂ ಅವನು ತಿರುಗಿ ಏಳ್ತಾನೆ. ಯಾಕೆಂದ್ರೆ ಅವನನ್ನ ಬಲಪಡಿಸುವವನು ದೇವರಾಗಿದ್ದಾನೆ. ನೀವು ಅನೇಕ, ನಮಗೆ ಮನುಷ್ಯರು ನಾವು ಬಲಹೀನತೆ ಇದೆ, ಆದ್ರೆ ನಮಗೊಂದು ಶಕ್ತಿ ಬಲ ಬೇಕು. ಆ ಬಲ ಯಾರಂದ್ರೆ ದೇವರಾಗಿದ್ದಾನೆ. ಇವತ್ತು ಅನೇಕ ಯವನಸ್ಥರು ಸೈತಾನನ ಮೋಸಕ್ಕೆ ಒಳಗಾಗ್ತಾ ಇದ್ದಾರೆ. ಅವಳು ಹೇಗೆ ಮೋಸಕ್ಕೆ ಒಳಗಾದ್ಲೋ ಅದೇ ರೀತಿಯಾಗಿ ಈ ತರ ಬೇಡವಾದಂಥ ವಿಡಿಯೋಗಳನ್ನ ನೋಡ್ಕೊಂಡು ತಪ್ಪಾಗಿ ಅರ್ಧಂಬರ್ಧ ತಿಳ್ಕೊಂಡಿರ್ತಾರೆ ದೇವರ ಕುರಿತಾಗಿ. ರಕ್ಷಣೆಯ ಅನುಭವ ಇರಲ್ಲ. ಏನೋ ಇನ್ಸ್ಟಾಗ್ರಾಮ್ ಇದೆ, ಯೂಟ್ಯೂಬ್ ಇದೆ ಅಂತ ಬಂದು ಮುಂದೆ ಮಾತನಾಡಿ ಬೇರೆಯವರನ್ನು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ಲಿಕ್ಕೆ ಒಂದು ಸಾವಿರ ಜನರು, ಅದಕ್ಕೆ ಕಮೆಂಟ್ ಮಾಡ್ಲಿಕ್ಕೆ ಒಂದು ಸಾವಿರ ಜನರು, ಯಾರು ಕೂಡ ಅರ್ಥ ಮಾಡಿಕೊಳ್ತಾ ಇಲ್ಲ. ಇದು ಕಡೆಯ ದಿವಸವಾಗಿದೆ. ದೇವ್ರ ವಾಕ್ಯ ಹೇಳ್ತಿದೆ, ಸಿನಿಮಾ, ಸೀರಿಯಲ್ ಇದೆಲ್ಲ ಎಲ್ಲಿಂದ ಬಂದದ್ದಂದ್ರೆ ಲೋಕದಿಂದ ಬಂದದ್ದು, ಲೋಕದ ವಿಷಯಗಳಾಗಿದೆ. ದೇವ್ರ ವಾಕ್ಯ ಕರೆಕ್ಟಾಗಿ ಹೇಳ್ತಾ ಇದೆ, ಲೋಕವನ್ನಾಗಲಿ ಲೋಕದಲ್ಲಿರುವ ವಿಷಯಗಳನ್ನ ನೀವೇನ್ ಮಾಡಬಾರ್ದು, ಪ್ರೀತಿಸಬಾರ್ದು. ನೀವು ಇದೇ ಮಾಡುವಂತ ತಪ್ಪು. ಅನೇಕರು ಹೇಳ್ತಾರೆ, ಒಂದು ಸಲ ನೀವು ನೋಡಿದ್ರೆ ಸಾಕು, ಆ ಫಿಲಮ್ನೇ ನೋಡ್ಬೇಕು, ಈ ಫಿಲಮ್ ಏನ್ ನೋಡ್ಬೇಕು, ನಿನಗೆ ಅದರಿಂದ ಕಲ್ತ್ಕೊಳ್ಳುವಂತ ಅವಶ್ಯಕತೆ ಏನಿದೆ? ಒಬ್ಬ ದೈವ ಭಕ್ತರಿರ್ತಾರೆ. ಆ ದೈವ ಭಕ್ತರು ಪ್ರತಿ ಹದಿನೇಳು ನಿಮಿಷಕ್ಕೆ ದೇವರ ಹತ್ರ ಸಂಗಡ ಮಾತನಾಡ್ತಿರ್ತಾರೆ ಮತ್ತು ವಾಕ್ಯ ಓದ್ತಿರ್ತಾರೆ. ದೇವರ ವಾಕ್ಯ, ಪ್ರಾರ್ಥನೆ, ಇದೆರಡೇ ಅವರ ಜೀವಿತದಲ್ಲಿ ಯಾವಾಗ್ಲೂ ಇರ್ತದೆ. ಅವರಿಗೆ ಲೋಕದ ವಿಷಯಗಳು ಬೇಕಾಗಿಲ್ಲ. ಆದರೆ ಆದರೆ ಅವರಲ್ಲಿ ಜ್ಞಾನದ ಕೊರತೆ ಇರಲಿಲ್ಲ. ಯಾಕೆ ಅಂದ್ರೆ ಈ ಸತ್ಯವೇದವನ್ನ ನೀವು ಓದುವಾಗ ಮಾತ್ರವೇ ನಿಮಗೆ ಎಲ್ಲ ವಿಧವಾದಂತಹ ಜ್ಞಾನ, ತಿಳುವಳಿಕೆ, ವಿವೇಕ ಬರುವಂಥದ್ದು. ಈ ಲೋಕದಲ್ಲಿ ನಿಮಗೆ ತಿಳುವಳಿಕೆ ಬರಲಿಕ್ಕೆ ಅನೇಕ ವಿಧವಾದಂತಹ ಪುಸ್ತಕಗಳನ್ನ, ಎಜುಕೇಶನ್ಗಳನ್ನ ಮಾಡ್ಬೋದು. ಆದ್ರೆ ಅದೆಲ್ಲ ನಿಮ್ಮಲ್ಲಿ ಅಹಂಕಾರಗಳನ್ನ, ನಿಮ್ಮಲ್ಲಿ ವಿನಯವಿಲ್ಲದೆ ಇರುವಂಥ ಗುಣವನ್ನ, ನಿಮ್ಮಲ್ಲಿ ವಿವೇಕವಿಲ್ಲದೆ ಇರುವಂಥ ಗುಣವನ್ನ ಹುಟ್ಟು ಹಾಕ್ತದೆ, ಅಹಂಕಾರವನ್ನ ಹುಟ್ಟು ಹಾಕ್ತದೆ. ಆದ್ರೆ ದೇವರು ಕೊಡುವ ಜ್ಞಾನ ಪರಿಶುದ್ಧವಾದ ಜ್ಞಾನವಾಗಿದೆ. ಈ ಜ್ಞಾನವನ್ನ ಪಡೆದುಕೊಳ್ಳದೆ ಅನೇಕರು ಲೌಕಿಕವಾಗಿ ಈ ಫಿಲಂ ನೋಡಿದ್ರೆ ಈ ಬುದ್ಧಿ ಬರುತ್ತೆ, ಆ ಫಿಲಂ ನೋಡಿದ್ರೆ ಈ ಬುದ್ಧಿ ಬರುತ್ತೆ. ಎಲ್ಲಿ ಮೂರು ಗಂಟೆ ಫಿಲಮ್ಸ್ ಇದ್ರೆ ನಿಮಗೆ ಮೂರು ಗಂಟೆ ಬರೀ ನೀತಿ ಬೋಧನೆಗಳನ್ನೇ ಹೇಳ್ತಾರಾ? ಬರೀ ನಿಮಗೆ ಒಳ್ಳೆದನ್ನೇ ತೋರಿಸ್ತಾರಾ? ಅಶ್ಲೀಲವಾದ ಚಿತ್ರಗಳನ್ನ, ಅಶ್ಲೀಲವಾದ ಬೇಡವಾದ ಕೆಟ್ಟವಾದಂಥ ಕಾಮಿಡಿಗಳನ್ನ ಮಾಡ್ತಾ ಪ್ರಚೋದಾತ್ಮಕವಾಗಿ ಪಾಪಕ್ಕೆ ಪ್ರೇರೇಪಿಸುವಂತಹ, ಪಾಪಕ್ಕೆ ಪ್ರಚೋದನೆ ನೀಡುವಂತಹ ವಿಡಿಯೋಸ್ಗಳು, ಆಡಿಯೋಗಳು ಹಾಗೂ ಮಾತುಗಳು, ಡೈಲಾಗ್ಗಳು ಅದ್ರಲ್ಲಿ ಬರ್ತದೆ. ಅದರಿಂದ ನೀವು ಏನನ್ನ ಒಳ್ಳೇದು ಕಲೀಲಿಕ್ಕಾಗ್ತದೆ? ಅದರಿಂದ ನೀವು ಎಷ್ಟು ದಿನ ಮೋಟಿವೇಟ್ ಆಗ್ಲಿ ಇರ್ಲಿಕ್ಕೆ ಸಾಧ್ಯವಾಗ್ತದೆ? ಖಂಡಿತವಾಗಿಯೂ ಆ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೈತಾನನ್ ಮಾಡೋ ಕಾರ್ಯ ಇದೆ. ಮ್ಯೂಸಿಕ್ಗಳ ಮೂಲಕ, ಸೀರಿಯಲ್ಗಳ ಮೂಲಕ, ಸಿನಿಮಾಗಳ ಮೂಲಕ ಇದೆಲ್ಲ ಅಡಿಕ್ಷನ್ ಆಗ್ತದೆ. ಅಡಿಕ್ಷನ್ ಆದಮೇಲೆ ನಿಮ್ಗಿಂದ ಅದರಿಂದ ಹೊರಗಡೆ ಬರ್ಲಿಕ್ಕೆ ಆಗೋದಿಲ್ಲ. ಕೊನೆಗೆ ನೀವು ಹೋಗಿ ಎಲ್ಲಿ ಎಂಡಪ್ ಆಗ್ತೀರಾ ಅಂದ್ರೆ ಪೋನೋಗ್ರಫಿಯನ್ನ ನೋಡ್ಲಿಕ್ಕೆ ಶುರು ಮಾಡ್ತೀರಾ, ಬೇಡವಾದಂಥ ಕಾರ್ಯಗಳನ್ನ ನೋಡ್ಲಿಕ್ಕೆ ಶುರು ಮಾಡ್ತೀರಾ. ಇವೆಲ್ಲ ನಿಮ್ಮನ್ನ ಪಾಪಕ್ಕೆ ಬೀಳಿಸುವಂತ ಕಾರ್ಯವಾಗಿದೆ. ಇದೆಲ್ಲ ಸೈತಾನನಿಗೆ ಚೆನ್ನಾಗಿ ಗೊತ್ತುಂಟು. ಆದ ಕಾರಣವೇ ಸುಳ್ಳನ್ನ ನಂಬುವಂತೆ ನಿಮ್ಮನ್ನ ಮಾಡ್ತಾ ಇದ್ದಾನೆ. ಅದಕ್ಕೆ ದೇವ್ರ ವಾಕ್ಯ ಹೇಳ್ತದೆ, ನನ್ನಲ್ಲೇ ಸತ್ಯವಿದೆ. ಯೇಸು ಸ್ವಾಮಿ ಹೇಳ್ತಾರೆ, ನನ್ನಲ್ಲೇ ಸತ್ಯ ಇದೆ, ಅದಕ್ಕೆ ನೀವು ಯಾರು ನನ್ನನ್ನು ನಂಬ್ತಾ ಇಲ್ಲ. ಸೈತಾನನು ಆದಿಯಿಂದಲೂ ಕೊಲೆಗಾರನು, ಸುಳ್ಳುಗಾರನು, ಅವನು ಸುಳ್ಳಿಗೆ ತಂದೆ ಆಗಿದ್ದಾನೆ, ಅವನು ಸುಳ್ಳು ಹೇಳ್ತಾನೆ, ಆದ್ರೆ ನೀವು ಅವನನ್ನ ನಂಬ್ತೀರಾ. ಪಾಪದ ಕಾರ್ಯಗಳನ್ನ ಅನೇಕರು ಇವತ್ತು ಬೇಗ ನಂಬ್ತಾರೆ. ನೋಡಿ, ಮೊನ್ನೆ ಆ ಇನ್ಸ್ಟಾಗ್ರಾಮ್ ಅಲ್ಲಿ ಬರುವಂತ ಕಾರ್ಯಗಳನ್ನ ಒಂದು ಸಾವಿರ ಜನ ಕಮೆಂಟ್ ಹಾಕಿದ್ದಾರೆ. ಅದರಲ್ಲಿ ಮುಕ್ಕಾಲ್ ಪರ್ಸೆಂಟ್, ನೈಂಟಿ ಫೈವ್ ಪರ್ಸೆಂಟ್ ಜನ ಸಪೋರ್ಟ್ ಮಾಡಿದ್ದಾರೆ. ಇನ್ನು ಕೆಲವು ಜನಗಳು ಅದಕ್ಕೆ ಆಪೋಸ್ ಮಾಡಿದ್ದಾರೆ, ಇಲ್ಲ ನಾವು ಈ ಕಾರ್ಯಗಳನ್ನ ಮಾಡಬಾರ್ದು. ರಕ್ಷಣೆ ಅನುಭವವಿಲ್ಲದೆ, ದೇವರ ಪ್ರೀತಿಯ ಅನುಭವವಿಲ್ಲದೆ, ಆ ಶಿಲುಬೆಯ ಪ್ರೀತಿ, ಆ ಶಿಲುಬೆಯ ತ್ಯಾಗದ ಕುರಿತಾದಂತಹ ಅನುಭವ ನಿಮ್ಮ ಮನಸ್ಸಿನಲ್ಲಿ ಇಲ್ಲದೇ ಇದ್ರೆ ನೀವು ಸುಮ್ಮನೆ ಚರ್ಚಿಗೆ ಹೋಗಿ ಪ್ರಾರ್ಥನೆ ಮಾಡ್ತೇನೆ, ನಾನು ಹಾಡು ಹೇಳ್ತೇನೆ, ನಾನು ಪ್ರಸಂಗ ಮಾಡ್ತೇನೆ ಅಂತ ಬಂದು ಇನ್ಸ್ಟಾಗ್ರಾಮ್ ಇದೆ, ಸೋಷಿಯಲ್ ಮೀಡಿಯಾ ಇದೆ ಅಂತ ಜನರನ್ನ ಮೋಸಗೊಳಿಸುವಂತ ಅನೇಕ ಬೋಧಕರು ಇವತ್ತು ಎದ್ದಿದ್ದಾರೆ. ದಯಮಾಡಿ ಸಹೋದರ ಸಹೋದರಿಯರೇ, ದೇವ್ರ ವಾಕ್ಯ ಓದ್ರಿ. ನಿಮಗೆ ದೇವ್ರ ವಾಕ್ಯ ಓದುವಾಗಲೇ ಪರಿಶುದ್ಧ ಆತ್ಮನ ಮೂಲಕವಾಗಿ ನಿಮಗೆ ಸಹಾಯ ದೊರಕ್ತದೆ. ಸಿನಿಮಾ, ಟಿ ವಿ, ಸೀರಿಯಲ್ಗಳನ್ನ ನೋಡ್ರಿ ಅಂತ ಯಾರಾದ್ರೂ ನಿಮ್ಗೆ ರೆಕಮೆಂಡ್ ಮಾಡಿದ್ರೆ ದಯವಿಟ್ಟು ಅದು ತಪ್ಪು. ಅದೆಲ್ಲ ಲೋಕದ ವಿಷಯಗಳಾಗಿದೆ. ಲೋಕದ ವಿಷಯಗಳು ಹೇಗೆ ಅಂದ್ರೆ ಸ್ವಲ್ಪ ನಾವು ಅದಕ್ಕೆ ಜಾಗ ಕೊಟ್ರೆ ಸೈತಾನನು ಪೂರ್ತಿಯಾಗಿ ಆಕ್ರಮಿಸಿಕೊಳ್ತಾನೆ, ಆ ಚಾನ್ಸನ್ನ ಉಪಯೋಗಿಸ್ಕೊಳ್ತಾನೆ. ಎಷ್ಟೋ ಯವನಸ್ಥರು ಇದೇ ರೀತಿಯಾಗಿ ಬೇಡವಾದಂತಹ ಪಾಪಗಳಲ್ಲಿ ತನ್ನ ಒಬ್ಬೊಂಟಿಗಳು ಇರುವ ಸಮಯದಲ್ಲಿ ಬೇಡವಾದಂಥ ಕಾರ್ಯಗಳನ್ನ ಮಾಡ್ತಾರೆ. ಯಾಕೆ ಗೊತ್ತಾ? ಇದೇ ಫಸ್ಟ್ ಅವರನ್ನ ಹೇಳುವ ಎಳೆಯುವಂಥ ಕಾರ್ಯ. ಕೆ ಪಾಪ್ ಆಗಲಿ, ಕೊರಿಯನ್ ಡ್ರಾಮಾಗಳಾಗಲಿ, ಅಥವಾ ಅದೇ ರೀತಿಯಾಗಿ ಚೈನಾ ಡ್ರಾಮಾಗಳಾಗಲಿ, ಇದೆಲ್ಲ ನಮಗೆ ಕಣ್ಣಿಗೆ ನೋಡಲಿಕ್ಕೆ ಹೇಗಿರ್ತದೆ ಅಂದರೆ ರಮಣೀಯವಾಗಿರ್ತದೆ. ಹೇಗೆ ಅವಳಿಗೆ ಹಣ್ಣು ರಮಣೀಯವಾಗಿದ್ಲೋ ಹಾಗೆ ನಿಮಗೆ ನೋಡಲಿಕ್ಕೆ ತುಂಬ ರಮಣೀಯವಾಗಿ, ಉತ್ತಮವಾಗಿ, ಅದರಿಂದ ಏನೋ ನನಗೆ ಜ್ಞಾನ ಬರುತ್ತೆ ಅಂತ ನಿಮ್ಗೆ ಅನಿಸುತ್ತೆ. ಆದರೆ ಅದು ಸುಳ್ಳು. ಅದರಿಂದ ನಿಮ್ಗೆ ಯಾವ ಜ್ಞಾನನೂ ಬರಲ್ಲ. ಈ ಲೋಕದ ಜ್ಞಾನ ಅಥವಾ ನೀವು ಈ ಲೋಕದಿಂದ ಏನೋ ದೊಡ್ಡ ಜ್ಞಾನ ನೀವು ಪಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಈ ಲೋಕದ ಜ್ಞಾನ ನೀವು ಪಡೆದುಕೊಂಡ್ರೂ ಕೂಡ ಅದು ದೇವರ ದೃಷ್ಟಿಯಲ್ಲಿ ಏನಾಗಿದೆ ಎಂದು ಒಂದು ಕೊರಿಂಥಿಯ ಮೂರನೇ ಅಧ್ಯಾಯ ಹತ್ತೊಂಬತ್ತನೇ ವಚನ ಸ್ಪಷ್ಟವಾಗಿ ನಮಗೆ ತಿಳಿಯಪಡಿಸ್ತದೆ. ಯಾಕೆಂದರೆ ಇಹಲೋಕದ ಜ್ಞಾನವು ದೇವರ ಮುಂದೆ ಹುಚ್ಚುತನವಾಗಿದೆ. ಆತನು ಜ್ಞಾನಿಗಳನ್ನು ಅವರ ತಂತ್ರಗಳನ್ನು ಹಿಡಿದುಕೊಳ್ಳುತ್ತಾನೆಂತಲೂ ಜ್ಞಾನಿಗಳ ಯೋಚನೆಗಳು ನಿಷ್ಫಲವಾದವುಗಳೆಂದಲೂ ಕರ್ತನು ತಿಳಿದುಕೊಳ್ಳುತ್ತಾನೆಂದು ಬರೆದದೆಯಲ್ಲ. ನೋಡಿ, ಈ ಲೋಕದ ಜ್ಞಾನ ದೇವರ ದೃಷ್ಟಿಲಿ ಹುಚ್ಚು ಮಾತಾಗಿದೆ. ಹಾಗಿರೋ ಸಮಯದಲ್ಲಿ ನೀವು ಟಿ ವಿ, ಸೀರಿಯಲ್, ಸಿನಿಮಾ, ಬೇಡವಾದಂಥ ಕಾರ್ಯಗಳನ್ನು ನೋಡಿ ಜ್ಞಾನ ಪಡ್ಕೊಂಡು ಏನ್ ಮಾಡ್ತೀರಾ? ನೀವು ದೇವರ ಜ್ಞಾನವನ್ನ ಪಡೆದುಕೊಳ್ಬೇಕು. ದೇವರ ಜ್ಞಾನ ನಿಮ್ಮಲ್ಲಿ ಇರುವಾಗ ಮಾತ್ರ ದೇವರಿಗೆ ಹೇಗೆ ಮೆಚ್ಚಿಸಬೇಕು, ಹೇಗೆ ದೇವರಿಗೋಸ್ಕರ ಜೀವಿಸಬೇಕು, ಯಾವುದು ಸುಳ್ಳು, ಯಾವುದು ಸತ್ಯ, ಯಾವುದು ಸರಿಯಾದ ಮಾರ್ಗ ಅಂತ ನಿಮಗೆ ಅರ್ಥ ಆಗ್ತದೆ. ಸೊ ಹಾಗಾಗಿ ಸೈತಾನನ ಮೊದಲನೇ ಕಾರ್ಯ ಸುಳ್ಳಾಗಿದೆ. ಈ ಸುಳ್ಳಿನಿಂದ ನಾವು ಆ ಸುಳ್ಳನ್ನ ನಂಬಿದ್ರೆ ನಮ್ಮ ಜೀವಿತದಲ್ಲಿ ಏನಾಗ್ತದೆ ಗೊತ್ತಾ? ಹೇಗೆ ಏದೇನ್ ತೋಟದಿಂದ ಅವಳು ಆದಾಮನನ್ನ ದೇವರು ಹೊರಗೆ ಹಾಕಿದ್ರೋ ಹಾಗೆ ಪಾಪವು ನಮ್ಮನ್ನ ದೇವರ ಪ್ರಸನ್ನತೆಯಿಂದ, ದೇವರಿಂದ ನಮ್ಮನ್ನ ದೂರ ಮಾಡ್ತದೆ. ಎರಡನೇದಾಗಿ ಅವಿಧೇಯತೆ ಉಂಟು ಮಾಡ್ತದೆ. ಈ ಸುಳ್ಳನ್ನ ನಾವು ನಂಬುವಾಗ ದೇವರಿಗೆ ನಾವೇನ್ ಮಾಡ್ತೇವೆ? ಅವಿಧೇಯತೆನ ತೋರಿಸ್ತೇವೆ. ಅವಿಧೇಯತ್ವವು ದೇವರಿಗೆ ಇಷ್ಟವಿಲ್ಲದಂತಹ ಕಾರ್ಯವಾಗಿದೆ. ಇಲ್ಲಿ ಸರ್ಪದ ಮಾತನ್ನ ನಂಬಿ, ಸುಳ್ಳನ್ನ ನಂಬಿ ಅವಳು ಮೋಸ ಹೋದಳು. ಮೋಸ ಹೋಗಿ ನಂತರ ಏನಾಯ್ತಂದ್ರೆ ದೇವರು ಅವರನ್ನ ಶಿಕ್ಷೆ ಒಳಪಡಿಸಿದ್ರು. ದೇವರು ಅವರಿಗೆ ಶಾಪವನ್ನ ಕೊಟ್ರು. ಈ ಭೂಮಿಗೆ ಶಾಪ ಬಂತು. ಅವಳು ಸರ್ಪದ ಮಾತನ್ನ ನಂಬಿ, ಆ ಸುಳ್ಳನ್ನ ನಂಬಿ ಅವಳು ಆ ಪಾಪದಲ್ಲಿ ಬಿದ್ದ ಕಾರಣ ದೇವರಿಗೆ ಅವಿಧೇಯತೆಯನ್ನು ತೋರಿಸಿದಳು. ದೇವರ ಪ್ರಸನ್ನತೆಯಿಂದ ಆದಾಮ ಮತ್ತು ಅವಳು ಇಬ್ರು ದೂರವಾದರು. ದೇವರ ಆಶೀರ್ವಾದವನ್ನ ಕಳೆದುಕೊಂಡರು. ಯಾವಾಗ ನಾವು ಸುಳ್ಳನ್ನ ನಂಬ್ತೇವೋ ಆಗ ನಮ್ಮ ಜೀವಿತದಲ್ಲಿ ದೇವರ ಆಶೀರ್ವಾದ, ದೇವರಿಗೆ ಅವಿಧೇಯತೆ, ದೇವರ ಪ್ರಸನ್ನತೆಯಿಂದ ದೂರವಾಗ್ತವೆ. ನೋಡಿ, ಎಷ್ಟೋ ಸಹೋದರರಲ್ಲಿ, ಕುಟುಂಬಕ್ಕೆ ತಲೆಯಾಗಿರ್ಬೇಕಾಗಿರುವಂಥ, ಕುಟುಂಬಕ್ಕೆ ಫೌಂಡೇಶನ್ ಆಗಿರುವಂಥ ಸಹೋದರರಲ್ಲಿ ಇವತ್ತು ಸೈತಾನನ ಈ ಸುಳ್ಳನ್ನ ನಂಬಿ ಅನೇಕರು ಕುಡುಕು ಚಟಕ್ಕೆ ದಾಸರಾಗಿದ್ದಾರೆ. ಕೆಲವರು ಏನಂತ ಹೇಳ್ತಾರೆ ಅಂದ್ರೆ, ಮಂತ್ಲಿ ಒಂದು ಸಲ ಕುಡಿಯೋದ್ರಿಂದ ಏನೂ ತಪ್ಪಿಲ್ಲ, ಅದು ಆರೋಗ್ಯಕ್ಕೆ ಒಳ್ಳೇದು, ಸೈನ್ಸ್ ಹೇಳ್ತದೆ, ಡಾಕ್ಟರ್ ಹೇಳ್ತಾರೆ ಅಂತ ಅನೇಕರು ಏನ್ ಮಾಡ್ತಾರೆ, ಆ ಸುಳ್ಳಿಗೆ ಬಿದ್ದು ಹೋಗಿ ಪ್ರತಿನಿತ್ಯ ಒಂದು ತಿಂಗಳು ಹೋಗಿ ನಂತರ ವಾರಕ್ಕೊಮ್ಮೆ ಆಗುತ್ತೆ, ವಾರಕ್ಕೊಮ್ಮೆ ಹೋಗಿ ನಂತರ ವಾರಕ್ಕೆ ಮೂರು ಬಾರಿ, ನಂತರ ನಾಲ್ಕು ಬಾರಿ, ಐದು, ಆರು, ಏಳು ಅಂತ ಪ್ರತಿದಿನವೂ ಕುಡಿಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದೆಲ್ಲ ಅಡಿಕ್ಷನ್ ಆಗಿದೆ. ಗುಲಾಮತ್ವವನ್ನ, ಪಾಪಕ್ಕೆ ಗುಲಾಮರಾಗುವಂತೆ ಮಾಡುವಂಥ ಕಾರ್ಯಗಳಾಗಿದೆ. ಈ ಟಿ ವಿ, ಸಿನಿಮಾ, ಸೀರಿಯಲ್ಗಳು, ಪೋನೋಗ್ರಫಿ ಆಗಿರಬಹುದು, ಅಥವಾ ಬೇಡವಾದಂತಹ ಸಹವಾಸಗಳಾಗಿರ್ಬೋದು, ಸ್ನೇಹಿತರಾಗಿರಬಹುದು, ಹಾಗೂ ಕುಡುಕುತನ, ದುಂದೌತಣ, ಸ್ಮೋಕ್ ಮಾಡೋದಾಗಿರ್ಬೋದು, ಇದೆಲ್ಲ ಸೈತಾನನು ಮಾಡುವಂತಹ ಮೋಸವಾದ ಕಾರ್ಯ. ಈ ಮೋಸಕರವಾದ ಕಾರ್ಯಗಳಿಗೆ ನಾವು ಒಳಗಾಗಬಾರ್ದು. ನಾವು ಒಳಗಾಗಬಾರ್ದಂದ್ರೆ ದಯವಿಟ್ಟು ನೀವು ಪ್ರತಿನಿತ್ಯ ದಯಮಾಡಿ ವಾಕ್ಯವನ್ನು ಓದ್ರಿ. ಬೇರೆ ಜ್ಞಾನಗಳು ಬೇರೆ ಇದೆ, ಎಲ್ಲದಕ್ಕಿಂತ ನಿಮಗೆ ಬೇಕಾಗಿರುವಂಥದ್ದು ಈ ಪ್ರಪಂಚದಲ್ಲಿ ಈ ಮೋಸಕರವಾದ ಕಡೆಯ ದಿವಸದಲ್ಲಿ ನಾವು ಬದುಕಬೇಕಂದ್ರೆ ನಮಗೆ ದೇವರ ವಾಕ್ಯ ಹಾಗೂ ದೇವರ ಪರಿಶುದ್ಧಾತ್ಮನ ಬಲ ನಮಗೆ ಬಹುಮುಖ್ಯವಾಗಿದೆ. ಅನೇಕರು ಮೋಟಿವೇಶನ್ಗೋಸ್ಕರ, ಅದಕ್ಕೋಸ್ಕರ, ಇದಕ್ಕೋಸ್ಕರ ಬೇರೆ ದಾರಿಗಳನ್ನು ಹುಡುಕುವುದನ್ನ ಬಿಟ್ಟು ದೇವರಲ್ಲಿ ಬಲಗೊಳ್ರಿ. ದಾವೀದನನ್ನ ನೋಡ್ರಿ, ಆತನು ದೇವರಲ್ಲಿ ಬಲಗೊಂಡಿದ್ದಕ್ಕೆ ಚಿಕ್ಕ ಕುರುಬನಾಗಿದ್ದಂತಹ ದಾವೀದನು ದೊಡ್ಡ ಇಸ್ರಾಯೇಲರ ಅರಸನಾದನು. ಎಷ್ಟೋ ಸಮಯದಲ್ಲಿ ಎಷ್ಟೋ ಶತ್ರುಗಳು ಬರ್ತಾರೆ, ಎಷ್ಟೋ ಆಪತ್ತುಗಳು ತನ್ನ ಮನೆಯವರೇ ವಿರುದ್ಧವಾದ್ರೂ ಸಹ ಅವನು ಎಲ್ಲೋ ಮೋಟಿವೇಶನ್ಗೆ ಎಲ್ಲೆಲ್ಲೋ ಹುಡುಕೊಂಡು ಹೋಗ್ಲಿಲ್ಲ, ಬೇಡವಾದಂಥ ಶಾರ್ಟ್ ಕಟ್ಸ್ಗಳನ್ನ ಅವನು ಹುಡುಕ್ಲಿಲ್ಲ. ಅವನು ದೇವರಲ್ಲಿ ಬಲಗೊಳಿಸ್ಕೊಂಡನು. ತನ್ನನ್ನು ತಾನು ದೇವರಲ್ಲಿ ಬಲಗೊಳಿಸ್ಕೊಳ್ತಾ ಯಾವಾಗಲೂ ದೇವರ ಮೇಲೆ ಆಶ್ರಯವನ್ನ ಅವನು ಪಡೆದುಕೊಳ್ಳುವನಾಗಿದ್ದನು. ಇವತ್ತು ನಮ್ಮ ಜೀವಿತದಲ್ಲಿ ನಾವೇನ್ ಮಾಡ್ತಾ ಇದ್ದೇವೆ? ದಯಮಾಡಿ ಪ್ರೀತಿಯ ಯವನಸ್ಥರೇ, ಸಹೋದರ ಸಹೋದರಿಯರೇ, ಮದುವೆ ಆಗಿರುವಂಥವ್ರು ಆಗಿರ್ಬೋದು, ನೀವು ಯಾರೇ ಆಗಿರ್ರಿ, ದಯವಿಟ್ಟು ಸೈತಾನನ ಮೋಸಕ್ಕೆ ಒಳಗಾಗಬೇಡಿ. ಇನ್ನು ಅನೇಕರು ಹೇಳ್ತಾರೆ, ಇನ್ ನಾವು ಮದುವೆಯ ಆಚೆ ಫ್ರೆಂಡ್ಶಿಪ್ನ ಇಟ್ಟುಕೊಳ್ಳುವುದು ಏನು ಪರವಾಗಿಲ್ಲ. ನಾವು ಆಪೋಸಿಟ್ ಜೆಂಡರ್ ಜೊತೆ, ಅಂದರೆ ನಾವು ಒಬ್ಬ ಸ್ತ್ರೀ ಪುರುಷನ ಸಂಗಡ, ಪುರುಷ ಸ್ತ್ರೀಯ ಸಂಗಡ ಒಂದು ಸ್ನೇಹವನ್ನ ಇಟ್ಟುಕೊಳ್ಳುವುದು ಸರಿ ಎಂದು ಸಮಾಜ ಹೇಳ್ತದೆ. ಆದರೆ ದೇವರ ವಾಕ್ಯ ಹೇಳ್ತದೆ, ಪುರುಷ ಮತ್ತು ಸ್ತ್ರೀ ಅಂದರೆ ಗಂಡ ಹೆಂಡತಿಯ ಮಧ್ಯೆ ಯಾರೂ ಸಹ ಬರಬಾರ್ದು, ಈವನ್ ತಂದೆ ತಾಯಿಗಳು. ಅದಕ್ಕೆ ವಾಕ್ಯ ಹೇಳ್ತದೆ, ಪುರುಷನು ತನ್ನ ತಂದೆ ತಾಯಿಗಳನ್ನ ಬಿಟ್ಟು ಏನ್ ಮಾಡ್ತಾನೆ? ತನ್ನ ಸ್ತ್ರೀ ತನ್ನ ಹೆಂಡತಿಯೊಟ್ಟಿಗೆ ಸೇರಿಕೊಳ್ಳುತ್ತಾನೆ. ಅವರಿಬ್ರು ಒಂದೇ ಶರೀರವಾಗಿರ್ತಾರೆ. ಸೊ ಹಾಗಿರುವ ಸಮಯದಲ್ಲಿ ನಿಮಗೆ ಮದುವೆ ಆದ ನಂತರ ಅಥವಾ ಮದುವೆಗೆ ಮುಂಚೆ ಆಗಲಿ ಬೇರೆ ಆಪೋಸಿಟ್ ಜೆಂಡರ್ನ ಫ್ರೆಂಡ್ಶಿಪ್ ಅವಶ್ಯಕತೆ ಇಲ್ಲ ಮತ್ತು ಬೇಡವೇ ಬೇಡ. ಯಾಕೆಂದರೆ ಅದೆಲ್ಲ ಪಾಪಕ್ಕೆ ನಮ್ಮನ್ನು ಪ್ರೇರೇಪಿಸುವಂಥ ಕಾರ್ಯವಾಗಿದೆ. ಇವತ್ತು ಯಾಕೆ ಮದುವೆಗಳು ಮುರಿತಾ ಇದೆ ಅಂದರೆ ಮುಖ್ಯವಾದ ಕಾರಣ ಮದುವೆಗೆ ಆದ ನಂತರ ಅಥವಾ ಮದುವೆಯ ಮುಂಚೆ ಇರುವಂತಹ ಬೇಡವಾದ ಸಹವಾಸಗಳು. ಮದುವೆ ಆದವರು ಕೂಡ ಇವತ್ತು ಎಷ್ಟೊಂದು ಜನ ಬೇಡವಾದ ಸಹವಾಸಗಳನ್ನ ಮಾಡ್ತಾರೆ. ದೇವರ ವಾಕ್ಯಕ್ಕೆ ಕ್ರೈಸ್ತರೆನ್ನಿಸಿಕೊಂಡಂತಹವರೇ ಈ ತರ ಮಾಡ್ತಾರೆ. ಮದುವೆಗೆ ಪ್ರಾಮುಖ್ಯತೆಯನ್ನ ಕೊಡ್ತಾ ಇಲ್ಲ. ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮ್ಮ ವಿವಾಹ ಜೀವಿತಕ್ಕೆ ನೀವು ಮಾನ್ಯವಂತ ಎಳಿಸಬೇಕು. ಯಾಕಂದ್ರೆ ದೇವ್ರ ವಾಕ್ಯ ಹೇಳ್ತದೆ, ವಿವಾಹವು ದೇವರ ದೃಷ್ಟಿಯಲ್ಲಿ ಮಾನ್ಯವಾಗಿರುವಂಥದ್ದಾಗಿದೆ. ಆ ಮಾನ್ಯವಾಗಿರುವ ಕಾರ್ಯವನ್ನ ನೀವು ಅಪವಿತ್ರ ಮಾಡುತ್ತಾ ಇದ್ದೀರಾ ಅಥವಾ ನೀವು ಅಶುದ್ಧವಾಗಿ ನೀವು ಜೀವಿಸ್ತಾ ಇರುವುದಾದ್ರೆ ದಯಮಾಡಿ ನಿಮ್ಮನ್ನ ನೀವು ಸರಿಪಡಿಸಿಕೊಳ್ಳಿ. ವಿವಾಹದ ನಂತರ ಅಥವಾ ವಿವಾಹಕ್ಕಿಂತ ಮುಂಚೆ ಬೇಡವಾಗಿರುವ ಕಾರ್ಯಗಳನ್ನ, ಸಂಬಂಧಗಳನ್ನ ಪುರುಷನ ಆಗ್ಲಿ ಸ್ತ್ರೀಯ ಒಟ್ಟಿಗೆ ಇಟ್ಟುಕೊಳ್ಳುವುದು ತಪ್ಪಾದ ಕಾರ್ಯವಾಗಿದೆ. ಇದು ಸೈತಾನನು ನಿಮಗೆ ಮಾಡ್ತಾ ಇರುವಂತ ಮೋಸಕರವಾದ ಸಂಗತಿ. ಈ ಹುಡುಗಿ ಚೆನ್ನಾಗಿದ್ದಾನೆ, ಈ ಹುಡುಗ ಚೆನ್ನಾಗಿದ್ದಾನೆ, ನನ್ನ ಹಾಗೆ ನೋಡ್ತಾನೆ ಅಂತ ಸೈತಾನನು ಆಡುವ ರೀತಿಯಲ್ಲಿ ಬಣ್ಣ ಬಣ್ಣದ ರೀತಿಯ ಮಾತುಗಳಿಗೆ ನಂಬಿ ನಿಮ್ಮ ಅಮೂಲ್ಯವಾದ ಜೀವಿತವನ್ನ ನಾಶಪಡಿಸಿಕೊಳ್ಳಬೇಡ್ರಿ. ಇನ್ನು ಕೆಲವರು ಹೇಳುವುದನ್ನು ನಾನು ಕೇಳಿದ್ದೇನೆ, ನಾವು ಪ್ರಾರ್ಥನೆ ಮಾಡೋ ಅವಶ್ಯಕತೆನೇ ಇಲ್ಲ, ಯಾಕೆಂದ್ರೆ ಯೇಸು ಸ್ವಾಮಿ ನಮಗೋಸ್ಕರ ಪ್ರಾರ್ಥನೆ ಮಾಡ್ತಾರೆ ಅಂತ ಅನೇಕ ಬೋಧಕರು ಹೇಳುವುದನ್ನು ನಾನು ಕೇಳಿದ್ದೇನೆ. ದಯಮಾಡಿ ಹಾಗೆ ಇದ್ರೆ ಯೇಸು ಸ್ವಾಮಿ ಯಾಕೆ ನಮಗೆ ಪ್ರಾರ್ಥನೆಯ ಕುರಿತಾಗಿ ಅಷ್ಟು ಸಾಮ್ಯಗಳನ್ನ, ಪ್ರಾರ್ಥನೆಯ ಕುರಿತಾಗಿ ಅಷ್ಟೊಂದು ನಮಗೆ ವಾಕ್ಯದ ಮೂಲಕ ಯಾಕೆ ತಿಳಿಸಿಕೊಡ್ತಾ ಇದ್ರು? ತಾನೇ ತಂದೆಯಾದ ದೇವರ ಬಳಿ ಪ್ರಾರ್ಥನೆ ಮಾಡಿ ತನ್ನ ಪ್ರಾರ್ಥನೆಯ ಜೀವಿತವನ್ನ ನಮಗೆ ಮಾದರಿಯಾಗಿಟ್ಟುಕೊಳ್ಳುವಂತೆ ಅನೇಕ ಕಡೆ ನಮಗೆ ಬೋಧಿಸಿದ್ದಾರೆ. ಹಾಗಿರೋ ಸಮಯದಲ್ಲಿ ಪ್ರಾರ್ಥನೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೀಗೆ ಸುಳ್ಳನ್ನ ಸೈತಾನನು ಜನರ ಮಧ್ಯ ಸೇವಕರ ಮೂಲಕ ಹಾಗೂ ಯವನಸ್ಥರ ಮೂಲಕ, ಹೀಗೆ ಅನೇಕ ಸೋಷಿಯಲ್ ಮೀಡಿಯಾಗಳ ಮೂಲಕ ಹೀಗೆ ತಪ್ಪಾದ ಮೆಸೇಜ್ಗಳನ್ನ ಜನರಿಗೆ ಮುಟ್ಟಿಸಿ ಅವರನ್ನ ಪಾಪದಲ್ಲಿ ಬೀಳಿಸ್ತಾ ಇದ್ದಾನೆ. ದಯಮಾಡಿ ಅಂತ ಪಾಪಗಳಿಗೆ ಒಳಗಾಗಬೇಡಿ. ನೀವು ಪ್ರಾರ್ಥನೆ ಮಾಡಬೇಕು. ದೇವವಾಕ್ಯ ಹೇಳ್ತದೆ, ಎಡಬಿಡದೆ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡೋದಕ್ಕೆ ಸ್ವಾಮಿ ಒಂದು ಸಾಮ್ಯವನ್ನೇ ಹೇಳಿದ್ದಾರೆ. ಯೇಸು ಕ್ರಿಸ್ತನ ಪ್ರಾರ್ಥನಾ ಜೀವಿತದ ಕುರಿತಾಗಿ ನಾವು ಹೋದ ವಾರ ಧ್ಯಾನ ಮಾಡಿದ್ದೆವು, ಆತನು ಎಲ್ಲ ಸಮಯಗಳಲ್ಲಿ ಬ್ಯುಸಿ ಇರುವಾಗಲೂ ಏನೇ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಆತನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದನು. ನಾವು ಪ್ರಾರ್ಥನೆಯನ್ನ ಮಾಡಬೇಕು. ಹಾಗೆ ನಾವು ಮೋಸ ಹೋಗಬಾರ್ದು, ಸೈತಾನನ ಮೋಸಕ್ಕೆ ಒಳಗಾಗಬಾರ್ದಂದ್ರೆ ದೇವರು ಕೊಟ್ಟಿರುವಂತಹ ವಾಕ್ಯವೆಂಬ ಕತ್ತಿಯನ್ನ ನಮ್ಮ ಜೀವಿತದಲ್ಲೇ ನಾವು ಇಟ್ಟುಕೊಳ್ಳಬೇಕು. ಈ ಸೈತಾನನ ನಾವು ಎದುರಿಸ್ಬೇಕಂದ್ರೆ ಒಂದು ನೀವು ಯೋಚನೆ ಮಾಡಿ, ನಿಮ್ಮ ಕುಟುಂಬದಲ್ಲಿ ಜಗಳ ಬರ್ತಾ ಇದೆ, ನಿಮ್ಮ ಕೆಲಸದಲ್ಲಿ ಜಗಳ ಬರ್ತಾ ಇದೆ ಅಂದ್ರೆ ಆ ಜಗಳ ಬರ್ತಾ ಇರುವುದು ಎಲ್ಲಿದ ಅಂದ್ರೆ ಸೈತಾನನು ಮಾಡ್ತಾ ಇರುವಂತ ಕಾರ್ಯ ಆಗಿರ್ತದೆ. ಅನೇಕ ಸಲ ನಾವು ನೋಡ್ತೇವೆ ವಾಕ್ಯಗಳಲ್ಲಿ, ಯೋಬನ ಹೆಂಡತಿಯು ದೇವರನ್ನ ದೂಷಿಸಿ ಸಾಯಿ ಅಂತ ಯೋಬನಿಗೆ ಹೇಳ್ತದೆ. ಯೋಬನ ಸಂಗಡ ಮಾತನಾಡಿದ್ದು ಯೋಬನ ಹೆಂಡತಿಯಲ್ಲ, ಸೈತಾನನು ಯೋಬನ ಹೆಂಡತಿಯ ಮೂಲಕ ಮಾತನಾಡಿಸ್ತಾನೆ. ಪೇತ್ರನೂ ಸಹ ಯೇಸ್ವಾಮಿಯ ಸಂಗಡ ಮಾತನಾಡ್ತಾನೆ. ಆಗ ಯೇಸ್ವಾಮಿ ಒಂದು ಮಾತನ್ನ ಹೇಳ್ತಾರೆ, ಸೈತಾನನೇ ಬಿಟ್ಟು ಹೋಗಂತ ಹೇಳ್ತಾರೆ. ಯಾಕೆಂದ್ರೆ ಅಲ್ಲಿ ಪೇತ್ರನು ಮಾತಾಡ್ತಾ ಇರುವುದಿಲ್ಲ, ಸೈತಾನನು ಮಾತನಾಡ್ತಾ ಇರ್ತಾನೆ. ಕುಟುಂಬದಲ್ಲಿ ನಮಗಿರುವಂತ, ನಮ್ಮ ಕುಟುಂಬದಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ ಅಥವಾ ಹೊರಗೆ ಏನಾದ್ರೂ ಸಮಸ್ಯೆ ಇದ್ರೆ ಎಲ್ಲ ಸಮಸ್ಯೆಯನ್ನು ಉಂಟು ಮಾಡ್ತಾ ಇರೋದು ಯಾರಂದ್ರೆ ಸೈತಾನನಾಗಿರ್ತಾನೆ. ಸೈ ಯಾಕಂದ್ರೆ ವಾಕ್ಯ ಹೇಳ್ತದೆ, ನಮಗಿರುವಂತ ಹೋರಾಟ, ನಮಗಿರುವಂತ ಯುದ್ಧ ಯಾರ ಸಂಗಡ ಅಂದ್ರೆ ಎಫೆಸದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹನ್ನೆರಡನೇ ವಚನವನ್ನ ನಾವು ಓದಿಕೊಳ್ಳೋಣ. ನಾವು ಹೋರಾಡುವುದು ಮನುಷ್ಯ ಮಾತ್ರದವರ ಸಂಗಡವಲ್ಲ, ರಾಜತ್ವಗಳ ಮೇಲೆಯೂ ಅಧಿಕಾರಿಗಳ ಮೇಲೆಯೂ ಈ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ ಆಕಾಶ ಮಂಡಲದಲ್ಲಿರುವ ದುರಾತ್ಮಗಳ ಸೇನೆಯ ಮೇಲೆಯೂ ನಾವು ಹೋರಾಡುವವರಾಗಿದ್ದೇವೆ. ಆದುದರಿಂದ ಕಠಿಣ ಯುದ್ಧವು ನಡೆಯುವ ದಿವಸದಲ್ಲಿ ಆ ವೈರಿಯನ್ನು ಎದುರಿಸುವುದಕ್ಕೂ ಮಾಡಬೇಕಾದುದೆಲ್ಲವನ್ನ ಮಾಡಿ ಜಯಶಾಲಿಗಳಾಗಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ತೆಗೆದುಕೊಳ್ಳಿರಿ. ಏನ್ ಮಾಡಬೇಕು? ದೇವರ ಸರ್ವಾಯುಧಗಳನ್ನ ನಾವು ಧರಿಸಿಕೊಳ್ಳಬೇಕು. ದೇವರ ಸರ್ವಾಯುಧಗಳನ್ನ ನಾವು ಧರಿಸಿಕೊಳ್ಳದೇ ಇದ್ರೆ ಸೈತಾನನ ಜೊತೆಗಿರುವ ಆ ಯುದ್ಧದಲ್ಲಿ ನಾವು ಸೋತು ಹೋಗ್ತೇವೆ, ನಮಗೆ ಗೆಲುವನ್ನ ಸಾಧಿಸಲು ಸಾಧ್ಯವಿಲ್ಲ. ಆದ ಕಾರಣವೇ ನಾವು ಹದಿನೆಂಟನೇ ವಚನದಲ್ಲಿ ಕಾಣ್ತೇವೆ, ದೇವರ ವಾಕ್ಯವೆಂಬ ಕತ್ತಿಯನ್ನ ಹಿಡಿಬೇಕು. ಎಷ್ಟು ಜನರ ಜೀವಿತದಲ್ಲಿ ದೇವರ ವಾಕ್ಯವೆಂಬ ಕತ್ತಿಯನ್ನ ನೀವು ಹಿಡಿದುಕೊಂಡಿದ್ದೀರಾ? ರಕ್ಷಣೆ ಎಂಬ ಗುರಾಣಿ ಎಷ್ಟು ಜನರ ಜೀವಿತದಲ್ಲಿದೆ? ಸತ್ಯವೆಂಬ ನಡುಕಟ್ಟು ಎಷ್ಟು ಜನರ ಜೀವಿತದಲ್ಲಿದೆ? ಸತ್ಯವೆಂಬ ನಡುಕಟ್ಟು ಇದ್ದಾಗಲೇ, ನಿಮ್ಮಲ್ಲಿ ಸುಳ್ಳು ಇಲ್ಲದೆ ಇರುವಾಗಲೇ ಸೈತಾನನನ್ನ ಗೆಲ್ಲಿಕ್ಕೆ ಸಾಧ್ಯ. ನೀವು ಯಾವಾಗ ಸುಳ್ಳು ಹೇಳ್ತೀರೋ ಸೈತಾನನು ಏನಂದುಕೊಳ್ತಾನೆ, ಇವನು ನನ್ನ ಪಕ್ಷದವನು, ಇವನು ನನ್ನ ಮಗನು ಅಂತ ಹೇಳ್ತಾನೆ. ಅದಕ್ಕೆ ದೇವ್ರ ವಾಕ್ಯ ಹೇಳ್ತದೆ, ಸೈತಾನನು ಸುಳ್ಳುಗಾರನಾಗಿದ್ದಾನೆ, ಆತನು ಸುಳ್ಳಿನ ತಂದೆ ಆಗಿದ್ದಾನೆ. ನಾವೇನಾದ್ರೂ ಸುಳ್ಳು ಹೇಳಿದ್ರೆ ನಾವು ನಮ್ಮ ತಂದೆ, ಸುಳ್ಳಿನ ತಂದೆ ಯಾರಾಗಿರ್ತಾನೆ? ಸೈತಾನನು. ಸೊ ಹಾಗಾಗಿ ನಾವು ಸುಳ್ಳು ಹೇಳುವುದನ್ನ ಬಿಟ್ಟು ಸತ್ಯವೆಂಬ ನಡುಕಟ್ಟನ್ನು ನಾವು ಕಟ್ಟಿಕೊಳ್ಳಬೇಕು. ವಜ್ರ ಕವಚ, ನೀತಿ ಎಂಬ ವಜ್ರ ಕವಚನ ಧರಿಸಿಕೊಂಡು ಸಮಾಧಾನದ ವಿಷಯವಾದ ಸುವಾರ್ತೆ ತಿಳಿಸುವುದರಲ್ಲಿ ಸಿದ್ಧವಾದ ಮನಸ್ಸೆಂಬ ಕೆರಗಳನ್ನ ಮೆಟ್ಟಿಕೊಂಡು ನಾವು ನಿಲ್ಲಬೇಕು. ನಂಬಿಕೆ ಎಂಬ ಗುರಾಣಿ ಇರಬೇಕು. ಒಬ್ಬ ಯುದ್ಧ ಮಾಡ್ಲಿಕ್ಕೆ ಬೇಕಾಗಿರುವಂತಹ ಎಲ್ಲವನ್ನ ನಾವು ಕಟ್ಟಿಕೊಳ್ಳಬೇಕು. ಒಂದು ವಜ್ರ ಕವಚ ಇಲ್ಲ ಅಂದ್ರೆ ಏನಾಗ್ತದೆ?
ಹಾರ್ಟಿಗೆ ಅವನು ಮುಂದೆ ಇರುವಂತಹ ವ್ಯಕ್ತಿ ನಮಗೆ ಯುದ್ಧ ಮಾಡುವ ಸಮಯದಲ್ಲಿ ನಮಗೆ ನಮ್ಮ ಹೃದಯಕ್ಕೆ, ನಮಗಿರುವಂಥ ಈ ಪಾರ್ಟ್ಸಿಗೆ ತೊಂದರೆ ಆಗಬಾರ್ದೆಂಬ ಗುರಾಣಿಯನ್ನು ನಾವು ಹಾಕಿಕೊಳ್ತೇವೆ. ಹಾಗೆ ಸೈತಾನನು ನಮ್ಮ ಹೃದಯಗಳನ್ನು ನಾಶಪಡಿಸದ ಹಾಗೆ, ಕೆಡಿಸದ ಹಾಗೆ ವಜ್ರ ಕವಚವನ್ನು, ಬ್ರೆಸ್ಟ್ ಪ್ಲೇಟನ್ನು ನಾವು ಹಾಕಿಕೊಳ್ಬೇಕು. ಇಂಗ್ಲೀಷ್ನಲ್ಲಿ ಹೇಳ್ತದೆ ಬ್ರೆಸ್ಟ್ ಪ್ಲೇಟ್ ಅಂತ. ಅದನ್ನು ನಾವು ಹಾಕಿಕೊಳ್ಳುವಾಗ ಮಾತ್ರವೇ ನಮಗೆ ಸಂರಕ್ಷಣೆ ಉಂಟಾಗುವಂಥದ್ದು. ದೇವರ ವಾಕ್ಯವೆಂಬ ಕತ್ತಿ ಇರಬೇಕು, ಗುರಾಣಿ ಇರಬೇಕು, ನಂಬಿಕೆ ಎಂಬ ಗುರಾಣಿ ಇರಬೇಕು. ಹಾಗೆ ಎಲ್ಲ ಸಮಯದಲ್ಲೂ ಪವಿತ್ರಾತ್ಮ ಪ್ರೇರಿತರಾಗಿ ನಾವು ಪ್ರಾರ್ಥನೆ ಮಾಡಬೇಕು. ಪವಿತ್ರಾತ್ಮ ಪ್ರೇರಿತರಾಗಿ. ಎಷ್ಟೋ ಜನರಲ್ಲಿ ಪರಿಶುದ್ಧಾತ್ಮನಿಗೆ ಅವರು ಕಾರ್ಯವನ್ನು ಮಾಡಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ನಿಮ್ಮಲ್ಲಿ ಪರಿಶುದ್ಧಾತ್ಮನು ಇರುವಾಗಲೇ ನೀವು ಬಲವನ್ನು ಹೊಂದಲಿಕ್ಕೆ ಸಾಧ್ಯ ಆಗೋದು. ಯಾವುದೋ ಕೆಟ್ಟ ಸಹವಾಸದಿಂದಾಗಲಿ ಅಥವಾ ಕೆಟ್ಟ ಸ್ನೇಹಿತರಿಂದಾಗಲಿ, ಕೆಟ್ಟ ವಿಧವಾದಂತಹ ಹೆಂಗಸಿನಿಂದಾಗಲಿ ಗಂಡಸಿನಿಂದಾಗಲಿ, ಅವರ ಜೊತೆ ಸಂಬಂಧಗಳನ್ನು ಇಟ್ಟುಕೊಳ್ಳುವುದರಿಂದಾಗಲಿ ನಿಮಗೆ ಮೋಟಿವೇಶನ್ ಆಗಲಿ, ಪ್ರೀತಿ ಆಗಲಿ, ಯಾವುದೇ ವಿಧವಾದಂತಹ ನಿಮಗೆ ಜ್ಞಾನ ಆಗಲಿ ಸಿಗೋದಿಲ್ಲ. ಅಲ್ಪಕಾಲ ಸುಖಗಳು ಆ ಕ್ಷಣಕ್ಕೆ ಮಾತ್ರ ಅದಿರ್ತದೆ, ಆದರೆ ಅದು ನಿಮ್ಮ ಜೀವನ ಪೂರ್ತಿ ನಿಮ್ಮನ್ನು ಚುಚ್ಚಿ ನಿಮ್ಮನ್ನು ನೋವು ಪಡಿಸುವಂಥದ್ದಾಗಿರ್ತದೆ. ಹಾಗಾಗಿ ದೇವರಲ್ಲಿ ನೀವು ಬಲಗೊಳ್ರಿ, ದೇವರಲ್ಲಿ ದೃಢವಾಗಿರ್ರಿ, ದೇವರು ಕೊಡುವ ಸರ್ವಾಯುಧಗಳನ್ನು ಧರಿಸಿಕೊಂಡು ಪರಿಶುದ್ಧಾತ್ಮ ಪ್ರೇರಿತರಾಗಿ ಎಲ್ಲ ಸಮಯದಲ್ಲೂ ದೇವರೊಟ್ಟಿಗೆ ಸಂಬಂಧವನ್ನು ಇಟ್ಟುಕೊಳ್ಳ್ರಿ. ಆಗ ಸತ್ಯದಲ್ಲಿ ನೀವು ನಡೆಯುವಾಗ, ದೇವರು ಕೊಡುವಂತಹ ವಾಕ್ಯದಲ್ಲಿ, ದೇವರ ಜ್ಞಾನದಲ್ಲಿ ನಡೆಯುವಾಗ ಸತ್ಯ ಯಾವುದು ಸುಳ್ಳು ಯಾವುದು ಎಂದು ತಿಳಿದುಕೊಳ್ಳುವ ಆ ಪರಿಶುದ್ಧ ಆತ್ಮನು ನಿಮ್ಮಲ್ಲಿ ಇರುವಾಗ ನಿಮಗೆ ಅರ್ಥ ಆಗುತ್ತೆ ಯಾವುದು ಸರಿ ಯಾವುದು ಸುಳ್ಳು ಅಂತ. ಹಾಗಾಗಿ ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಇನ್ನೂ ಅನೇಕ ವಿಷಯಗಳು ಹೇಳುವುದುಂಟು, ಆದರೆ ವಿಡಿಯೋ ಲೆಂತ್ ಆಗ್ತದೆ. ನಾವು ಪಾರ್ಟ್ ಟು ವಿಡಿಯೋ ಕೂಡ ಇದನ್ನು ನಾವು ಮಾಡಲಿಕ್ಕಿದ್ದೇವೆ. ಸೊ ಈ ವಾಕ್ ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ಪರಿಶುದ್ಧನಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಉತ್ತಮವಾದ ಒಂದು ಸಂದೇಶವನ್ನು ಕೇಳಿದ್ದೇವೆ ರಾಜ. ಪರಿಶುದ್ಧಾತ್ಮನೇ, ನಿನ್ನ ವಾಕ್ಯದಲ್ಲಿ ನಮಗೆ ದೃಢವಾಗಿ ನಿಲ್ಲಕ್ಕೆ ನಿಮ್ಮ ಸರ್ವಾಯುಧಗಳನ್ನು ಧರಿಸಿಕೊಳ್ಳುವಂತೆ ನಮಗೆ ಸಹಾಯ ಮಾಡು. ಒಬ್ಬೊಬ್ಬರನ್ನು ದೇವರೇ ನಿಮ್ಮ ಕರಕ್ಕೊಪ್ಪಿಸಿಕೊಡ್ತೇವೆ. ಯಾರ್ಯಾರು ಸುಳ್ಳಿನಲ್ಲಿ ಬಿದ್ದು ಮೋಸ ಹೋಗಿದ್ದಾರೋ ಯೇಸುವಿನ ನಾಮದಲ್ಲಿ ನಿನ್ನ ಸತ್ಯದಲ್ಲಿ ಅವ್ರನ್ನ ನಡೆಸು, ನಿನ್ನ ಬೆಳಕಿನಲ್ಲಿ ಅವ್ರನ್ನ ನಡೆಸಬೇಕಾಗಿ ಪ್ರಾರ್ಥಿಸ್ತೇನೆ ರಾಜ. ನೀವು ಸಹಾಯ ಮಾಡ್ರಿ, ನಿಮ್ಮ ಕೃಪೆ ನಿನ್ನ ದಯದಿಂದ ನಡೆಸಬೇಕಾಗಿ ಎಲ್ಲವನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಾ ಈ ವಿಡಿಯೋ ನೋಡುತ್ತಾ ಇರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯ ಹೃದಯಗಳನ್ನು ಬದಲಾಯಿಸಬೇಕಾಗಿ, ಕೇಳಿದ ವಾಕ್ಯಗಳನ್ನು ಅವರ ಜೀವಿತದಲ್ಲಿ ಅಳವಡಿಸಿಕೊಳ್ಳಬೇಕಾಗಿ ಪರಿಶುದ್ಧಾತ್ಮನೇ ನೀನು ತಾನೇ ಕಾರ್ಯ ಮಾಡಬೇಕಾಗಿ ಎಲ್ಲ ನಿನ್ನ ಕರಗಳಿಗೆ ಒಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇನೆ ತಂದೆ. ಆಮೇನ್, ಆಮೇನ್. Thanks for watching. God bless you.